ಮಲೆನಾಡು ಭಾಗದಲ್ಲಿ ಮಳೆಯಿಂದ ಅನೇಕ ಅವಾಂತರಗಳು ಸೃಷ್ಟಿಯಾಗಿದ್ದು, ಭಾರೀ ಗಾಳಿ ಮಳೆಯಿಂದ ಮನೆ ಆಸ್ತಿಯಲ್ಲದೆ ಜೀವಹಾನಿಯೂ ಸಂಭವಿಸಿದೆ. ಅಂತೆಯೇ ಕೊಪ್ಪ ತಾಲೂಕಿನ ಬಸರಿಕಟ್ಟೆಯಲ್ಲೂ ಭಾರೀ ಮಳೆಗೆ ಮನೆ ತೋಟಗಳಿಗೆ ಹಾನಿಯಾಗಿದ್ದು, ಮಂಗಳವಾರ ಸುರಿದ ಮಳೆಗೆ ಬಸರಿಕಟ್ಟೆ ಸಮೀಪದ ಚನ್ನಕಲ್ಲು ನಾಗರಾಜ್ ಎಂಬುವರ ಮನೆಯಂಗಳ ಸೇರಿ ಅಡಿಕೆ ತೋಟ ಕುಸಿತಗೊಂಡಿದೆ. ಮಧ್ಯಾಹ್ನ ಅಂಗಳ ಕುಸಿಯುತ್ತಿದ್ದಂತೆ ಮನೆಯವರು ಹೊರ ಓಡಿ ಬಂದಿದ್ದಾರೆ. ಅಲ್ಲಿ ನಿಲ್ಲಲು ಭಯವಾಗಿ ದೂರದಲ್ಲಿದ್ದ ಸಂಬಂಧಿಕರ ಮನೆಗೆ ಆ ಮಳೆಯಲ್ಲಿ ಓಡಿ ಹೋಗಿದ್ದಾರೆ. ಸಂಜೆ ಮಳೆ ಕಡಿಮೆಯಾದ ತಕ್ಷಣ ಬಂದು ನೋಡಿದಾಗ ಮನೆಯಂಗಳ ಅಡಿಕೆ ತೋಟ ಕುಸಿದಿತ್ತು. ಜೊತೆಗೆ ಮನೆಯೂ ಕುಸಿಯುವ ಸಾಧ್ಯತೆ ಇದ್ದು, ಸದ್ಯ ಕುಟುಂಬದವರು ಸಂಬಂಧಿಕರ ಮನೆಯಲ್ಲಿ ಆಶ್ರಯ ಪಡೆದಿದ್ದಾರೆ. ಇಷ್ಟೇ ಅಲ್ಲದೆ ಬಸರಿಕಟ್ಟೆಯಲ್ಲಿ ಇನ್ನೂ ಎರಡು ಮನೆಗಳ ಹಿಂಭಾಗದ ಧರೆ ಕುಸಿದು ಮನೆಗಳಿಗೆ ಹಾನಿಯಾಗಿದ್ದು, ಗೋಡೆಗಳಲ್ಲೂ ಬಿರುಕು ಬಂದಿದ್ದು, ಭಯದಿಂದಲೇ ಮನೆಯಲ್ಲಿರಬೇಕಾದ ಪರಿಸ್ಥಿತಿ ಇದೆ. ಈ ಕುರಿತು ಹಾನಿಗೊಳಗಾದ ಕುಟುಂಬದವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಪಿಡಿಒ ಬಂದು ಪರಿಶೀಲನೆ ಮಾಡಿ ಏನೂ ಮಾಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ನಾವು ಅಧಿಕಾರಿಗಳಿಗೆ ಪರಿಸ್ಥಿತಿಯ ಕುರಿತು ಮನವಿ ಮಾಡಿದ್ರೂ ಇನ್ನೂ ಯಾರೂ ಬಂದಿಲ್ಲ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಆಗಮಿಸಿ ಪರಿಹಾರ ನೀಡಬೇಕು ಎಂದಿದ್ದಾರೆ.
ಇದು ಅದೇ ಸೋಮವಾರ ರಾತ್ರಿ ಫುಲ್ಲು ಧಾರಾಕಾರ ಮಳೆಯಿಂದಾಗಿ ಮಂಗಳವಾರ ಬೆಳಿಗ್ಗೆ ಇಲ್ಲಿ ನಾವು ಕೆಳಗೆ ಬಂದು ನೋಡಬೇಕಾದ್ರೆ ಒಂದು ಮರ ಬಿದ್ದಾಗಾಯಿತು.
ಮಲೆನಾಡು ಭಾಗದಲ್ಲಿ ಮಳೆ.
ನೋಡಬೇಕಾದ್ರೆ ಸಾಧಾರಣ ಈ ಈ ಪ್ಲೇಸಲ್ಲೆಲ್ಲ ಕೆಳಗೆ ಮಣ್ಣೆಲ್ಲ ಬಿದ್ದಾಗಿತ್ತು. ಹಾಗೆ ಇಲ್ಲಿ ಸ್ಥಳೀಯರೆಲ್ಲ ಬಂದು ಸ್ವಲ್ಪ ಹೆಲ್ಪೆಲ್ಲ ಮಾಡಿದರು, ಈ ಟಾರ್ಪಲೆಲ್ಲ ಹಾಕಿ ಸ್ವಲ್ಪ ಮಟ್ಟದಲ್ಲಿ ಏನಾದರೂ ಮಾಡಿದರು. ಆದರೂ ಸ್ವಲ್ಪ ಹೊತ್ತು ನೋಡಬೇಕಾದ್ರೆ ನಮ್ಮ ಪಕ್ಕದ ಮನೆಯಲ್ಲಿ ನೋಡಬೇಕಾದ್ರೂ ಅಲ್ಲೂ ಜರ್ದಿತ್ತು. ಸೊ ಅದೇ ಒಂದು ಮಧ್ಯಾಹ್ನ ತನಕ ಹೀಗೆ ಟಾರ್ಪೋಲಿನೆಲ್ಲ ಹಾಕಿದ್ರು. ನಾವು ಇಲ್ಲಿ ಅಧಿಕಾರಿಗಳೆಲ್ಲ ಗಳಿಗೆಲ್ಲ ತಿಳಿಸಿದ್ವಿ. ಹಾಗೆ ಪಿ ಡಿ ಒ ಬಂದು ನೋಡಿದರು. ಆದರೂ ಅವ್ರು ಹೇಳಿದರು ಏನು ಮಾಡಲಿಕ್ಕಾಗಲ್ಲ ಹಾಗೆ ಹೇಗೆ ಅಂತ. ಹಾಗೆ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಮಾಡಿದ್ವಿ, ಬಟ್ ಯಾರೂ ಇಷ್ಟರವರೆಗೆ ಬರಲಿಲ್ಲ. ಅಂದರೆ ಈ ಸ್ಥಿತಿಯಲ್ಲಿದೆ. ಇನ್ನು ನಮ್ಮ ಮನೆ ನೋಡಿದರೆ ಎಲ್ಲ ಬಿರುಕು ಬಿದ್ದಾಗಾಗಿದೆ, ಯಾವುದೇ ಕ್ಷಣದಲ್ಲಿ ಕೆಳಗೆ ಬೀಳ್ಬೋದು. ಅದಕ್ಕಾಗಿ ಯಾರೂ ಒಂದು ಏನಂತ ಹೇಳಿದರೆ ಇದು ತಗೊಳ್ತಾ ಇಲ್ಲ. ಸೊ ಯಾವುದೇ ಆದರೂ ಅಧಿಕಾರಿ ಬಂದು ಇಲ್ಲಿ ನೋಡಿ ನಮ್ಮ ಇಲ್ಲಿಂದ ಆದಷ್ಟು ಬೇಗ ಶಿಫ್ಟ್ ಮಾಡಿದರೆ ನಮಗೂ ಒಳ್ಳೆಯದಾಗಿತ್ತು. ಹಾಗೆ ನಮ್ಮ ಪಕ್ಕದಲ್ಲಿ ನಮ್ಮ ಅಪ್ಪನ ಸಂಬಂಧಿಕರು ಅವರ ಮನೆಯಲ್ಲೂ ಅದೇ ರೀತಿ ಇದೆ. ಇದೇ ರೀತಿ ಆದರೆ ನಮಗೆ ಇಲ್ಲಿ ನಿಲ್ಲುವ ಹಾಗೂ ಇಲ್ಲ, ಏನೂ ಮಾಡುವಾಗಿಲ್ಲ. ಯಾ ಆದಷ್ಟು ಬೇಗ ಇಲ್ಲಿ ಬಂದು ನಮಗೆ ಆದಷ್ಟು ಬೇಗ ಹೆಲ್ಪ್ ಮಾಡಿ ಏನಾದರೂ ಮಾಡುವ ಹಾಗೆ ಕೇಳ್ಕೊಳ್ತಾ ಇದ್ದೀವಿ.
ಹೌದು, ಅಲ್ಲಿ ಅಲ್ಲಿಂದ ಅಲ್ಲಿಂದ ಹಿಂಗೆ ಹಾಕಿದ್ದು. ಈಗಾದ್ರೆ ಒಂದು ಸ್ವಲ್ಪ ನೀರು ಬೀಳಲ್ಲಲ್ಲ.